ಬಡ್ಡಿ ಬರಲಿ ಚಂಗುಲಿ ಬಡ್ಡಿ. ಆ ಒಂದು ನಾಲ್ಕು ಐದು ದಿವಸ ಆಯ್ತಲ್ಲ, ಐದು ದಿವ್ಸದ ಮೇಲೆ ಆಯ್ತಲ್ಲಪ್ಪ. ಆ ಗಂಡಂಗು ಮಕ್ಳಿಗೂ ಹಿಟ್ಟು ಸೊಪ್ಪು ಯಾರು ಹಾಕರು? ಹಸಕರ ದನಕ್ಕೆ ನೀರು ಯಾರ ತೋರ್ಸೋರು? ನನ್ನ ಗಂಡ ಮೇವು ತಂದ್ರೆ ನೀರು ಯಾರು ಕೊಡೋರು? ಏ ಊಟ ಯಾರಿಕ್ಕೋರು? ನನ್ನ ಗಂಡ ಮಕ್ಕಳು ಹಸ್ಕ ಸಾಯ್ತಾರೆ ಮಾಡ್ತಾರೆ ಅಂದನೆ ಇವಳು ಸಂಘ ಸಂಘ ಅನ್ಕಂದು ಹೆಂಗ್ಸ್ರ ಜೊತೆ ಸಂಘ ತಿರ್ಕಂದು ಬಸ್ ಫ್ರೀ ಮಾಡವ್ರೆ ಅನ್ಕಂದು ಪ್ರೀ ಪ್ರೀ ತಿರಿಕ ನಿಂತವ್ರಲ್ಲ ಬಡ್ಡಿರು. ಗಂಡ ಮಕ್ಳಿಗೆ ಹಿಟ್ಟು ಸೊಪ್ಪು ಯಾರು ಹಾಕೋರು? ಬರಲಿ ಅವಳಿಗೆ ಇವತ್ತು, ಇವತ್ತು ಅವಳಿಗೆ ಕಾಣಿಸ್ತೀನಿ ಹಬ್ಬ. ಇನ್ನೊಂದ್ಸರಿ ಮೇಕೆದಾಡಬಾರ್ದು ಅವಳು. ಇನ್ನು ಟೂರು ಟ್ರಿಪ್ಪು ನನ್ನ ಕ ಫ್ರೀ ಬಸ್ಸು ಅನ್ಕಂದು ಅವಳು ಬಸ್ ಒಳಗೆ ಕಾಲಿಡಬಾರ್ದು. ಲೋಪಾರು ಅವಳು ಮಾಡ್ತೀನಿ.
ಓ ಸಿದ್ದಪ್ಪಗೆ ಅಣ್ಣ ಇಲ್ಲೇ ಕೂತ್ಬಿಟ್ಟವ್ರೆ ಮನೇಲೆ. ಏನಣ್ಣ ರೆಸ್ಟಿಗೆ ಮಾಡ್ತಾ ಇದ್ದೀರೋ? ಊಟ ಆಯ್ತಣ್ಣ?
ಓ ಅಬ್ದುಲ್ಲಾ, ಬಾ ಬಾ. ಯಾವ ರೆಸ್ಟು ಇಲ್ಲ ಏನೂ ಇಲ್ಲ ಕಣ, ಸುಮ್ ಕೂತೀವಿ ಅಲ್ಲ, ಸಿಟ್ಟು ಮಾಡ್ಕೊ ಕೂತೀವಿ ಕಣ. ಊಟ ಏನಪ್ಪ, ಯಾರಪ್ಪ ತಂದ್ಕೊಡೋರು? ಊಟ ಏನೂ ಇಲ್ಲ ಕಣಪ್ಪ, ಹೊಟ್ಟೆ ಹಸ್ಕೊ ಕೂತೀವಿ. ನಿಂದಾಯ್ತಪ್ಪ?
ಆ ಅಣ್ಣ ನಮ್ದಕ್ಕೆ ಆಯ್ತಣ್ಣ. ನಮ್ದಕ್ಕೆ ಎಡ್ತಿ ಬಿರಿಯಾನಿಗೆ ಅನ್ನ ಮಾಡಿದ್ರು. ಆ ಬಿರಿಯಾನಿಗೆ ಅನ್ನ ತಿನ್ಕೊಂಡು ಸೈಕಲ್ ಶಾಪ್ಗೆ ಹೋಗದ ಅಂತ ಹೋಯ್ತಾ ಇದ್ದೆ. ಇಲ್ಲಿ ಅಯ್ಯೋ ಸಿದ್ದಪ್ಪಗೆ ಅಣ್ಣ ಇಲ್ಲೇ ಕೂತವ್ರಲ್ಲ ಅನ್ಕೊ ಬಂದೆ ಅಣ್ಣ.
ಅಯ್ಯೋ ಪುಣ್ಯ ಮಾಡಿದ್ದೆ ಬಿಡಪ್ಪ ಅಬ್ದುಲ್ಲ ನೀನು. ನೀನು ಹೆಡ್ತಿ ಮಾಡಿ ಮಾಡಿ ಇಕ್ತಾಳೆ ಬಿರಿಯಾನಿ ಚಿಕನು ಮಟನು ಅಂತ. ಇಲ್ಲಿ ನಮ್ಮ ಹೆಡ್ತಿದ್ದೆ, ನನ್ನ ಹೆಡ್ತಿ ನೋಡಪ್ಪ, ಅದೆಲ್ಲ ಹೊಂಟೋಗವಳೆ, ಸುದ್ದಿಯೇ ಇಲ್ಲ. ಫೋನು ತಕೋ ಹೋಗಲ್ಲ, ಫೋನು ಇಲ್ಲ ಏನೂ ಇಲ್ಲ. ಹೆಂಗಪ್ಪ ನಾವು ಕಾಂಟ್ಯಾಕ್ಟ್ ಮಾಡೋದು ಇವಳ? ಫ್ರೀ ಬಸ್ಸು ಫ್ರೀ ಬಸ್ಸು ಅನ್ಕೊಂಡು ಸುಮ್ಮನೆ ಓಡ್ತಾ ಕೂತ್ಕೋತಾರಲ್ಲ ಹೆಂಗಸ್ರುಗಳು, ಏನಪ್ಪ ಮಾಡೋದು?
ಹೌದು ಹೌದು ಅಣ್ಣ, ಇದು ನಮ್ಮೂರಿಗೆ ಮಾತ್ರ ಸ್ಟೋರಿಗೆ ಅಲ್ಲ, ಎಲ್ಲ ಊರಲ್ಲೂ ಇದೇ ಸ್ಟೋರಿ ನಡೀತೈತಂತೆ. ಯಾವ ಯಾವ ಹೆಂಗಸ್ರುಗಳು ಮನೇಲಿ ಇಲ್ವಂತೆ. ಎಲ್ಲರೂ ಈಗ ಫ್ರೀಗೆ ಬಸ್ಸಿಗೆ ಆಗ್ಬಿಟ್ಟೈತಲ್ಲ, ಅಲ್ಲಿ ಇಲ್ಲಿ ಓಡಾಡಕ್ಕೆ ಹೋಗ್ತಾ ಅವ್ರಂತೆ ಟ್ರಿಪ್ಪುಗೆ ಟೂರಿಗೆ ಅನ್ಕೊಂಡು ಕಾಸಿಲ್ದೇ ಇದ್ರುವೆ ಓಡ್ತಾರಂತೆ ಕಣಣ್ಣ.
ನೋಡಪ್ಪ ಅಬ್ದುಲ್ಲಾ, ಹಿಂಗಾದ್ರ ಕತೆ ಏನು ಮಾಡೋದು ನಾವು ಗಂಡಸ್ರುಗಳು? ಆ ಈ ಹಿಟ್ಟು ಸೊಪ್ಪು ಇಲ್ದೇನೆ ಪ್ರಾಣ ಬಿಡ್ಬೇಕಾಯ್ತಲ್ಲಪ್ಪ. ಇಲ್ಲಿ ಮಾಡೋರು ಫ್ರೀ ಬಸ್ಸು ಅಂತ ಮಾಡ್ಬಿಟ್ರು ಹೆಂಗಸ್ರುಗಳಿಗೆ. ಗಂಡಸ್ರು ನಾವೇನಪ್ಪ ಪಾಪ ಮಾಡಿದ್ದೋ? ನಮಗೂ ಫ್ರೀ ಮಾಡಿದ್ರೆ ನಾವು ಹೆಡ್ತಿರ ಜೊತೆ ಹೋಗ್ಬೋದಾಗಿತ್ತ. ಹಾಂ, ಈಗ ನಾವು ಇಲ್ಲಿ ಕೂತ್ಕೋಬೇಕಾ? ಹಾಂ, ನಾನು ಗದ್ಗೋಬೇಕು, ನೀನು ಸೈಕಲ್ ಶಾಪ್ಗೆ ಹೋಗಿ ಕೂತ್ಕೋಬೇಕು. ಹಾಂ, ಹೆಡ್ತಿದ್ದೀರ್ ಮಾತ್ರ ತಿರುಗ್ತಾರೆ. ಆದ್ರೆ ನಿನ್ನ ಹೆಡ್ತಿ ಎಲ್ಲೂ ಹೋಗಲ್ಲ ಅನ್ಸುತ್ತೆ ಬಿಡಪ್ಪ, ನೀ ಪುಣ್ಯ ಮಾಡಿದ್ದೆ.
ಅಯ್ಯೋ ಅಣ್ಣ, ಯಾವ್ದಕ್ಕೆ ಅಂತ ಮಾತುಗಳು ಹೇಳ್ತೀರಾ? ನನ್ನ ಹೆಡ್ತಿನೂ ಹೋಗಿ ಅವ್ರ ತವರ ಮನೆಗೆ ಹೋಗ್ಬಿಟ್ಟಿದ್ಲು. ಹೋಗ್ಬಿಟ್ಟು ಬಂದೇ ಇಲ್ಲ. ನಾಲ್ಕು ದಿವಸ ಆಗಿ ಆಮೇಲೆ ನಾನು ಫೋನಿಗೆ ಹಚ್ತೆ. ಫೋನಿಗೆ ಮಾಡಿ ನಾನು ನಿನಗೆ ಬರಲಿಲ್ಲ ಅಂದರೆ ತಲಾಕ್ ಕೊಡ್ತೀನಿ, ನೀನು ಬಂದರೆ ಮಾತ್ರ ಅಂತ ಅಂದಮೇಲೆ ಈಗ ಬಂದವಳೆ. ಈಗ ಅವರು ಫ್ರೀ ಮಾಡ್ದಾಗಿಂದ ಬುಡಕ್ ಬುಡಕ್ ಅಂತ ತವ್ರ ಮನೆಗೆ ಹೋಗ್ಬಿಡ್ತಾಳೆ.
ಅಯ್ಯೋ, ನಿಮ್ಮೂರಲ್ಲೂ ಇದೇ ಕತಿಯಾ? ಏನಪ್ಪ ಮಾಡೋದು ಅಬ್ದುಲ್ಲ, ಹಿಂಗಾದ್ರೆ ಕತೆ ಹೆಂಗ್ಸ್ರುಗಳ್ದು. ಅವ್ರೇನೋ ಮಾಡೋರು ಮಾಡಿದ್ರು ಬಡವ್ರಿಗೆ ಅಂತ ಪಾಪ. ಇವ್ರುಗಳು ಸುಮ್ಮನೆ ತಿರ್ಗಕ್ಕೆ ಇವ್ರಿಗೆ ಸರಿ ಹೋಗೋಯ್ತಲ್ಲ. ಎಲ್ಲಿ ಮಾತು ಎತ್ತಿದ್ರು ಟೂರು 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 ಅನ್ಕ ಹೆಂಗ್ಸ್ರುಗಳೆಲ್ಲ ಸಂಘ ಕಟ್ಕ ಕಟ್ಕ ಓಡ್ಬಿಡ್ತಾರಲ್ಲ. ಏನಪ್ಪ ಮಾಡೋದು ನಾವು ಗಂಡಸ್ರು? ಹಿಟ್ಟು ಸೊಪ್ಪು ಇಲ್ದೇನೆ ಸಾಯ್ಬೇಕಾಯ್ತಲ್ಲ ಅಬ್ದುಲ್ಲ.
ಏನು ಮಾಡೋದು ಸಿದ್ದಪ್ಪಣ್ಣ, ನಮ್ದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ನಾವು ನಾವೇ ಖಾನ ಖಾನ ಮಾಡೋದು ಕಲ್ತ್ಕೋಬೇಕು. ನಾನು ಬಿರಿಯಾನಿಗೆ ಚೆಂದಾಗೆ ಮಾಡ್ತೀನಿ. ನಾನು ನಮ್ಮ ಮಕ್ಕಳಿಗೆಲ್ಲ ಬಿರಿಯಾನಿಗೆ ನಾನೇ ಮಾಡಿಕೊಡೋದು. ನನ್ನ ಹೆಂಡ್ತಿ ಇಲ್ಲಿ ಇಲ್ಲದೆ ಇದ್ದರೆ ನಾನೇ ಬಿರಿಯಾನಿಗೆ ಮಾಡ್ತೀನಿ.
ಅಯ್ಯೋ ಪರವಾಗಿಲ್ಲ ಬಿಡಪ್ಪ, ಹಂಗಾರೆ ನಿನ್ನ ಹೊಟ್ಟೆ ಪಾಡು ನೀನು ನೋಡ್ಕೊತಾ ಇದೆ ಅನ್ನು. ಎಲ್ರ ಮನೇಲೂ ಇದೆ ಗೋಳು. ನನಗೆ ಏನು ಒಲೆ ಹಚ್ಚೋಕೆ ಬರೋದಿಲ್ವಲ್ಲಪ್ಪ. ಒಲೆ ಹಚ್ಚಕ್ಕೆ ಹೋದ್ರೆ ನನಗೆ ಗ್ಯಾಸ್ ಹಚ್ಚಕ್ಕೆ ಬರೋದಿಲ್ಲ. ಸಿಲಿಂಡ್ರು ಗಿಲಿಂಡ್ರು ಬ್ಲ್ಯಾಸ್ಟ್ ಆಗ್ಬಿಟ್ಟದು ಒಂದು ಭಯ ನನಗೆ. ನಾವು ಒಂದು ದಿವ್ಸ ಹೊತ್ತವ ಹಸ್ತವನಲ್ಲ ಒಲೆಯ. ಏನಪ್ಪ ಮಾಡಿ ನಾನು, ನಂಗೊಂದು ಅನ್ನ ಮಾಡ್ಕೊಳಕ್ಕೂ ಬರಲ್ಲ.
ಅಯ್ಯೋ ಹೌದಾ ಅಣ್ಣ, ಭಾಳ ಈಜಿಗೆ ಉಂಟಣ್ಣ ಈಜಿಗೆ ಅದು. ಏನೂ ಇಲ್ಲ, ಒಂದು ಲೈಟರ್ಗೆ ಬರ್ತದೆ. ಲೈಟರ್ನ ತಗೊಂಡು ಟಕ್ ಅಂತ ಹಚ್ಚಿದ್ರೆ ಆನ್ ಆಗುತ್ತೆ, ಆನ್ ಆಗ್ತದೆ. ಯಾವ ಸಿಲಿಂಡ್ರ್ ಬ್ಲಾಸ್ಟ್ ಆಗಲ್ಲ ಕಣಣ್ಣ.
ಅಯ್ಯೋ ಅದೇನೋ ಕಣಪ್ಪ, ನಮ್ಗೆ ಬರೋದಿಲ್ಲ.
ಅಯ್ಯೋ ಹೌದಾ ಅಣ್ಣ, ಏನು ಪರವಾಗೇ ಇಲ್ಲ ಬಿಡಿ. ನಾ ಇವತ್ತು ನಿಮ್ಮ ಹೆಂಡ್ತಿ ಬರಲ್ಲ ಅನಿಸುತ್ತೆ. ನಾನೇ ಹೋಗಿ ನನ್ನ ಹೆಂಡ್ತಿಗೆ ಹೇಳ್ಬಿಟ್ಟು ಸಿದ್ದಪ್ಪಗೆ ಅಣ್ಣಗೆ ಬಿರಿಯಾನಿ ಮಾಡು ಅಂತ ಮಾಡಿಸ್ಕೊಂಡು ತಗೊಬರ್ತೀನಿ ಬಿಡಿ.
ಅಯ್ಯೋ ಅಬ್ದುಲ್ಲಾ, ನಿನ್ಗೆ ಯಾಕಪ್ಪ ಪಿರಾಬ್ಲಮ್ಮು? ನನ್ನಿಂದ ಪಿರಾಬ್ಲಮ್ ಆಯ್ತಿದೆ ಕಣಪ್ಪ, ಬೇಡ ಕಣ್ ಸುಮ್ಮನಿರು.
ಅಯ್ಯೋ ನಿಮ್ದಕ್ಕೆ ಒಂದೊತ್ತು ಬಿರಿಯಾನಿಗೆ ಕೊಟ್ಬಿಟ್ರೆ ನಮ್ದು ಮನೆ ಏನು ಹಾಳಾಗ್ಬಿಡಲ್ಲ, ಸುಮ್ಮನಿರಿ ಅಣ್ಣ. ಯಾಕಣ್ಣ ಸಿದ್ದಪ್ಪಗೆ ಅಣ್ಣ ಹಿಂಗಾಡ್ತೀರ ನೀವು? ನಮ್ದಕ್ಕೆ ನಾವು ಈ ಇವತ್ತು ಬಿರಿಯಾನಿ ನಾವೇ ಸ್ಪಾನ್ಸರ್ ಮಾಡ್ತಾ ಇದೀವಿ ಬಿಡಿ.
ಓ ಗಂಡಸ್ರು ಕಷ್ಟ ಗಂಡಸ್ರು ಕಣಪ್ಪ ಅರ್ಥ ಮಾಡ್ಕೊಳ್ಳೋದು.
ಬನ್ನಿ ಅಣ್ಣ, ಸೈಕಲ್ ಶಾಪ್ ಹತ್ರ ಅಲ್ಲೇ ಚಾಯ್ಗೆ ಕುಡಿಯದ.
ಹ್ಞೂ ಹ್ಞೂ ಹೋಗೋದೇ ಇರಪ್ಪ, ಬರ್ತೀನಿ, ಬಾಗ್ಲಕ್ಕ ಬಂದ್ಬಿಡ್ತೀನಿ ಇರಪ್ಪ.
ಹ್ಞೂ ಹ್ಞೂ ಬನ್ನಿ ಅಣ್ಣ ಬನ್ನಿ. ಉಸ್ಸಪ್ಪ ಸುಸ್ತಾಗೋಯ್ತು ಕಣೋ, ಬಸ್ಸು ರಸ್ಸು ರಸ್ಸು.
ಅಯ್ಯೋ ಲೋಪಾರ್ ಬಡ್ಡಿ, ಎಲ್ಗೋಗಿದ್ದೆ ಬಡ್ಡಿ? ಮೂರು ದಿವಸದಿಂದ ಹಿಟ್ಟು ಸೊಪ್ಪು ಇಲ್ದೇನೆ ಸಾಯ್ತವನೆ ನನ್ನ ಗಂಡ ಅಂತಾನೆ. ಎಲ್ಗೋಗಿದ್ದೆ ರಂಡೆ ನೀನು?
ಆ ಇದಕ್ಕೆ ಇದಕ್ಕೆ ಯಾ ಆ ಮಲ್ಗಿಲಾಗ್ರಿ ಹಿಡ್ಕೊಂಡಿದ್ದ? ಆ ಏನು ಏನು ಏನಕ್ಕೆ ಹಿಂಗೆ ಆಡ್ತಾ ಇದೆ ಅಂತ ನೀನು? ಅದಕ್ಕೆ ಹಿಂಗೆ ಬೈತಾ ಇದೆ ನೀನು? ನಾನೇನು ಮಾಡ್ದಿ?
ಅಯ್ಯೋ ಕತ್ತ ಮುಂಡೆ ಕಣ್ ತಕ್ಕೋ, ಏನು ಮಾಡಿಲ್ವಂತೆ. ಆ ಫ್ರೀ ಬಸ್ ಬಿಟ್ಟವ್ರೆ ಅಂದ್ಬಿಟ್ಟು ಊರೂರು ಸುತ್ಕೊಂಡು ಇಲ್ಲಿ ಗಂಡ ಮಕ್ಕಳು ಹೊಸ ಕರ ಏನಾರು ಸಾಯ್ತಾ ಇರಲಿ ಬಿದ್ದಿರ್ಲಿ, ಆ ಓಡೋಯ್ತಾರ ಇಲ್ಲ ಬಡ್ಡಿರ. ನಿನ್ಗೆ ಹೇಳ್ಕೊಡಲ್ಲ, ಅದೆಲ್ಲ ಸಂಘ ಸೇರ್ಕೊಂಡಿದೆಯಲ್ಲ ಆ ಬಡ್ಡಿರ್ಗೂ ಹೇಳ್ಕೊಡ್ತೀನಿ. ಅವ್ರಿಗೂ ಗಂಡ ಮಕ್ಳಿಗೆ ಏನೋ ಅವ್ರಿಗೆ ತಿಂದಾಕೋದು ಉಂಡಾಕೋದು ಏನೂ ಇಲ್ಲ ಅನ್ಸುತ್ತೆ. ಆ ಅವ್ರು ತಿರುಕ ತಿರಿಕ ತಿರಿಕ ನಿಂತವ್ರೆ, ನಿಮ್ಮಂಥವ್ರಿಂದ ಮನೆ ಹಾಳಾಯ್ತಾ ಕೂತದೆ. ಲೋಪಾರ್ ಬಡ್ಡಿ ನಿನಗೆ ಇವತ್ತು ಹಬ್ಬ ಮಾಡ್ತೀನಿ, ಹಬ್ಬ ಇವತ್ತು ಹಬ್ಬ ಕಾಣಿಸ್ತೀನಿ ಇವತ್ತು. ಆ ನಿಮ್ಮ ಅವ್ವನ್.
ಏಯ್ ನೆಟ್ಟಗೆ ಮಾತಾಡು, ಏನು ನೀನು ಅವನ್ ಸುದ್ದಿಗೆಲ್ಲ ಬರೋದು? ಏನೋ ನಾವ್ ಅಣ್ಣ ಅಬ್ದುಲ್ಲಣ್ಣ ಅವನೇ ಅನ್ಬಿಟ್ಟು ನಾನು ಸುಮ್ಮನ್ ಬಿಟ್ಟಿರೋದು ನಿನ್ನ. ನೆಟ್ಟಗೆ ಮಾತಾಡು, ಮಾತು ಮಿತಿ ಮೀರ್ತಾವೆ, ನಾಲ್ಗೆ ಒಳಕಾಕ ನೆಟ್ಟಗೆ ಬಿಗಿಯಾಗಿ ಮಾತಾಡತ್ ಕಲಿ. ಆ ಏನ್ ನೀನ್ ಬಿಟ್ಬಿಟ್ಟು ಹೋಗಿದ್ರಂತೆ ಮಾಡ್ಕ ತಿನ್ನು, ಕೈ ಸೇದೋಗಿದವ ಮಾಡ್ಕೊಂಡು ನಿನ್ ನುಂಗಕ್ಕೇನು, ನಿನ್ನೊಟ್ಟಿಗೆ ನೀನ್ ಹಾಕೋ. ಆ ನಾನು ನಿನ್ ಮನೆ ಕೆಲಸ ಮಾಡ್ಕೊಂಡು ನಿನ್ ತಿಕ್ಕ ತೊಳ್ಕೊ ಮಕ ತೊಳ್ಕೊ ಇರಕ್ಕಿದ್ದಾನ ನಾನು. ಅಯ್ಯೋ ಸಿದ್ದಪ್ಪಗೆ ಅಣ್ಣ ಅಕ್ಕ, ಯಾಕೆ ಅಕ್ಕ ಜಗಳಾಗೆ ಮಾಡ್ಕೋತೀರಾ? ಸುಮ್ ಸುಮ್ನೆ ಮನೆಗೆ ಹಾಳು ಮಾಡ್ಕೋತೀರಾ? ಅವ್ರು ಬಂದವರೆಲ್ಲ ಬುಡಣ್ಣ, ಅಕ್ಕಗೆ ಬಂದವರೆಲ್ಲ ಮನೆಗೆ ಕರ್ಕೊಂಡು ಒಳಗೆ ಹೋಗಿ ಸುಮ್ಮನೆ ಯಾಕೆ ಜಗಳಾಗೆ ಮಾಡ್ಕೋತೀರಾ ಅಣ್ಣ? ನೋಡೋಣ ಅಬ್ದುಲ್ಲಣ್ಣ ಹೆಂಗಾಡ್ತಾ ಇದ್ದಾನು ಇವನು. ಬಡ್ಡಿ ಸೂಳೆ ಅನ್ಬೇಕಾದ್ರೆ ಅಕ್ಕಿಲ್ದಾನೆ ಅಂತಾನಲ್ಲ ಇವನು. ನಮ್ಮ ಉನ್ ಸುದ್ದಿ ಬರ್ತಾನೆ ಬಿಡ್ಬೇಕಣ್ಣ ಇವನ್ನ. ನಾನು ಎಲ್ಗಾರ ಹೋಯ್ತೀನಿ ಕಣಣ್ಣ, ನನ್ನ ಇಷ್ಟ. ಇವನೇನಾರ ನಾನು ಕಟ್ಟಾಳ ನನ್ನ? ಏನು ಇವನ್ಗೆ ಜೀತ್ತಾಳ ನಾನು? ಒಂದ್ ಎರಡು ದಿವಸ ಇಲ್ದೇ ಇದ್ರೆ ಇವನಿಗೆ ಭಾಳ ಯೋಗ್ಯತೆ ಇಲ್ಲ ಇವನ್ಗೆ. ನೀವು ಹೋಗ್ತೀನಿ ನಾನು ಯಾಕಡ ಮಾಡ್ದ, ನಾನೇನಿಲ್ಲ ಕೆಟ್ಟ ಕೆಟ್ಟಾಗ ಬೋದಾಕ್ಬಿಡ್ತೀನಿ ನಾನು ಸುಮ್ಮನಿರತ್ಕೆ. ಅಲ್ಲ ಕಣ, ನಾನೇನಣ್ಣ ಮಾಡ್ದಿ ಎರಡು ದಿವಸ ಒಂದು ನೆಮ್ಮದಿಯಾಗಿ ಟ್ರಿಪ್ ಹೋಗೋದು ತಪ್ಪ? ಟ್ರಿಪ್ ಹೋದ್ರೆ ಏನು ದೇವ್ರುಗಳ್ಗೆ ಹೋಗಿ ದೇವ್ರು ಮಾಡೋದು ತಪ್ಪ? ಏನೋ ಮನೆಗೆ ಒಳ್ಳೇದೈತೆ ಅನ್ಕೊಂಡು ನಾನು ದೇವ್ರು ಮಾಡ್ಕೊ ಬಂದ್ರೆ ಅದು ಇಂತ ಒಂದು ರೂಪಾಯಿ ಕೇಳಿಲ್ಲ, ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಪ್ರಿಯಲ್ ಹೋಗಿ ಪ್ರಿಯಲ್ ಬಂದಿವ್ನಿ, ಹೆಂಗ ಆಡ್ತಾ ಇದ್ರು ನೋಡೋಣ.
ಹಾಕ್ತೀನಿ ಬಡ್ಡಿ ನಿಂಗೆ, ಹಂಗೆ ಆಡ್ತಾ ಇರು ನೀನು. ಮಾತ್ಗೆ ಮಾತ್ಗೆ ಮಿತಿ ಮೀರ್ ಮಾತಾಡ್ತಾ ಇದ್ದೆ ನೀನು. ನೆಟ್ಟಿಗೆ ಮಾತಾಡೋದ್ ಕಲಿ ಸೂಳೆ ಮುಂಡೆ. ನೆ ಏ ಎಷ್ಟು ಮಾತಾಡ್ತಾ ಇದ್ದೆ ನೀನು, ಎತ್ತೆತ್ ಕಪಾಳಕ್ಕೆ ಮಾಡ್ಕೊಡ್ತೀನಿ ಹಂಗೆ. ಬುದ್ಧಿ ಕಲ್ಸಿರೋ ಬಡ್ಡಿ ಸರಿ ನಿನಗೆ. ನಿಮ್ಮ ಅವ್ ಬಡ್ಡಿ ನೆಟ್ ಕಲ್ಸಿದ್ರು ತಾನೆ, ನೆಟ್ ಕಲ್ಸ್ ಕಳ್ಸಿದ್ರು ತಾನೆ ಮಟ್ಟಿಗೆ ಎಲ್ಲ ಕಿತ್ತೋದು ಅಂಶದಲ್ಲಿ ಹುಟ್ಟಿದೆ. ಇನ್ನೇನದ್ದು ಏನೊಳೆ ತಂಟ್ರಿ ಹಂಗೆ ಗಲ್ಲಿ ಹುಚ್ಚಿ ಹಂಗೆ ನಿಂತ್ಕೊಬಿಡ್ತಾಳೆ ಜಗಳಕ್ಕೆ ಅಂದರೆ. ಪರ್ ಮುಂಡೆ ಅದೇನಂತ ಬಂದ್ಬಿಟ್ಟಿಯೋ ನಮ್ಮ ಮಟ್ಟಿಗೆ, ಅದೇನಂತ ಕಟ್ಕೊ ಬಂದ್ಯೋ ನನ್ನ, ಯಾವತ್ತೂ ನೆಮ್ಮದಿ ಕೊಡ್ಲಿಲ್ಲ ನೀನು ಬಡ್ಡಿ. ಅಲ್ಲ ಕಣ್ ಬಡ್ಡಿ, ಮೂರು ದಿವಸ ಮನೆ ಬಿಟ್ಬಿಟ್ಟು ಹಿಂಗೆ ಹೋಗಿದೆ ಅಲ್ಲ. ಮನೇಲಿ ನನ್ನ ಗಂಡಂಗೆ ಮಾಡೋರು ಯಾರು, ನನ್ನ ಮಕ್ಳಿಗೆ ಮಾಡೋರು ಯಾರು, ದನ ಕರ ಹಸ ನೋಡೋರು ಯಾರು? ನನ್ನ ಗಂಡ ಒಬ್ಬನೇ ಪಾಡ್ ಪಡ್ಬೇಕು ಅನ್ನಿಲ್ಲ. ಪ್ರೀ ಅಂತೆ ಪ್ರೀ, ದೇವ್ರ ಮಾಡಕ್ಕೆ ಹೊಂಟೋಲ್ಲಂತೆ. ಇಲ್ಲಿ ದೇವ್ರ ಮನೆ ದೀಪ ಹತ್ತರು ಸರಿ, ದೀಪ ಹಚ್ಚಿ ಕೈ ಮುಗಿದರುವೆ. ಅಲ್ಲಿ ದೇವ್ರು ಮಾಡ್ಕೊಬರಕ್ಕೆ ಇವಳು ಟ್ರಿಪ್ ಹೋಗ್ಬೇಕಾಗಿರೋದಕ್ಕೆ ಒಂದು ನ್ಯಾವ ಹೇಳ್ಕೊ ಓಡ್ಬಿಟ್ಲು. ಮಾ ನಾನೇನಿಲ್ಲ, ಮಡ್ಗಿದ್ರೆ ಹಾಕಂಗ್ ಇದು ಮಾಡ್ಬಿಡ್ತೀನಿ ಲೋಪಾರ್ ಬುಟ್ ಮುಂಡೆ.
ಏಯ್ ನನ್ನ ಬಗ್ಗೆ ಮಾತಾಡು, ನಮ್ಮ ಅವ್ವನ ಸುದ್ದಿಗೆ ಹೋದ್ರೆ ಏನಿಲ್ಲ. ಎಲ್ಲ ಮಾಡಿದ್ಲ ಅವಳು ನಿನ್ಗೆ? ಅವಳ ಆಟ ಕುಡ್ಸಿಲ್ಲ ಬಂದು ಐ ನನ್ನ ಮಗನೇ ಕಂತ ತಕ್ಕೋ. ಏ ಮಾತಾತ್ರ ನಿಮ್ಮ ಒಬ್ಬಡ್ಡಿ ನಿಮ್ಮ ಒಬ್ಬಡ್ಡಿ ಅಂತಾನೆ. ಏನಿಲ್ಲ, ಏನ್ ಏನ್ ನನ್ನ ಕಪಾಳ ಕೊಡೋದು ಮಡಗ್ಲ ಹೊಡಿಲ್ಲ ಇನ್ನೊಬ್ಬನ್ಗೆಲ್ಲ ಕೈ ಇರೋದು. ಆ ನಿನ್ ಕೈ ಸೇದು ಆಯ್ತು ಕಂತ ತಕ್ಕೋ. ಆ ಹೆಂಗ್ ಮಾತಾಡ್ತಾನೆ ನೋಡು, ನಿನ್ ಬಾಯಿಗೆ ಹುಳ ಬೀಳ. ನಮ್ಮ ಅವ್ವನ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನಮ್ಮ ಅವ್ವ ಇಲ್ದರ್ ಪಾವನ ಆಯ್ತಿದೆ ನೀನು. ಬೀದಿಲ್ ಬಿದ್ದಿರೋನ್ಗೆ ನಮ್ಮ ಅವ್ವ ಬಂದು ಆ, ಎಲ್ಲನೂ ಅವಳು ಅಡವೆ ಎಲ್ಲನೂ ಮಾರಿ ಗದ್ದೆ ಬೋಗೆ ಕಾಕಿಸ್ಕೊಟ್ಲಲ್ಲ, ಅದಕ್ಕೆ ನಮ್ಮ ಅವ್ವನ ಸುದ್ದಿ ಮಾತಾಡೋದು ನೀನು ಲೋಪರನ್ ಮಗನೇ. ನಮ್ಮ ಅವ್ವನ ನಮ್ಮ ನಮ್ಮ ಅವ್ವನ ಕಾಲ್ ಕೆಳಗೆ ನುಗ್ಗಿ ಬರ್ಬೇಕು ನೀನು ಮಾತಾಡಕ್ಕೆ. ಬಾಯಿ ತೊಳ್ಕ ಮಾತಾಡು, ಬಾಯ ಬಾಸಿಡಕ ತೊಳ್ಕ ಮಾತಾಡಮ್ಮ ನನ್ನ ಮಗನೇ ನೀನು ನಮ್ಮ ಅವ್ವನ ಸುದ್ದಿಯ.
ಹಾಗೆ ಬಡ್ಡಿ ಎಷ್ಟು ಮಾತಾಡೆ ನೀನು? ತಕೋ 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 ತಕೋ, ನಾನೇನು ದುಡ್ದೇ ಇಲ್ವಾ? ಹಂಗೇನು ತಿಂದನ? ನೀವು ಮವು ಬಡ್ಡಿ ಕೊಟ್ಟೆ ಸಂಪಾದನೆ ಮಾಡ್ಬಿಟ್ಟು ಬಡ್ಡಿ ನಾನು. ಹಾಂ, ಸೂಳೆ ಮುಂಡೆ ಹೆಂಗೆ ಮಾತಾಡ್ತಾ ಇದ್ದಾಳು ಇವಳು? ತಕೋ ತಕೋ ತಕೋ.
ಅಯ್ಯೋ ಬುಡ ನನ್ನ ಮಗನಿಯೋ ಬುಡೋ, ನಿನ್ ಕೈ ಸೇದಾಗ ನಿನ್ ಬಾಯಿ ಸೇದಾಗ ನಿನ್ ಬಾಯಿಗಿಟ್ಟಾಕ ಲೋಪ ನನ್ನ ಮಗನೇ ಎಂತ ಮಾತು ಕಲ್ಸಿದನು. ಅಯ್ಯೋ ದೇವ್ರು ಮಾಡ್ಕೊ ಬಂದ್ರೆ ನೆಮ್ಮದಿ ಕೊಡಲ್ನಲ್ಲೋ.
ತಿರ್ಗಾ ಸಾಪ್ ಹಾಕದಯ್ಯ, ಮಾತಾಡು ಮಾತಾಡೀಗ, ಮಾತಾಡು ಮಾತಾಡು. ಅಯ್ಯಲ್ಲೋ ಬಾರ್ ಮುಂಡೆ.
ಅಯ್ಯೋ ಯಾರು ಕಾಪಾಡ್ರಪ್ಪ ಈಗ ಆತಕ್ ನಿಂದು, ಇವತ್ತು ನನ್ನ ಉಳಿಸೋದಿಲ್ಲ ಇವನು. ಅಯ್ಯೋ ಈ ನನ್ನ ಮಗನಿಗೆ ಬಾಯಿ ಸೇದಾಗ ಕೈ ಸೇದಾಗ ನಿಂದು ಯಾರು ಕಾಪಾಡ್ರು. ಅಯ್ಯೋ ಅಣ್ಣ, ಅಕ್ಕಗೆ ಬಿಟ್ಬಿಡಿ ಅಣ್ಣ, ಯಾಕಣ್ಣ ಹಿಂಗೆ ಹಿಡ್ಕೊಂಡು ಚಚ್ತಾ ಇದ್ದೀರಾ? ಮನೆಗೆ ಹಾಳು ಮಾಡ್ಕೋಬೇಡಿ ಅಣ್ಣ, ಬಿಡಿ ಅಣ್ಣ, ಅಣ್ಣ ಬಿಡಿ ಅಣ್ಣ.
ಸುಮ್ಮನಿರು ಅಬ್ದುಲ್ಲ, ಗೊತ್ತಾಗಲ್ಲ. ರಾಕ್ಸ್ ಮುಂಡೆಗೆ ಹಿಂಗೆ ಹೇಳಿದ್ರೆ ಆಗೋದಿಲ್ಲ, ಹಿಂಗೆ ಇವ್ಳು ಹೊಡೆದ್ರಿಯೇ ಆಗ್ಲಿಂದ ಬಾಯಿ ಮಾತಲ್ಲಿ ಹೇಳಿದ್ರೆ ಮುಂಡೆ ಕೇಳಿದ್ಲ.
ಅಯ್ಯೋ ಯಾರಾದ್ರೂ ಕಾಪಾಡ್ರವ್ವ, ಇವತ್ತು ನನ್ನ ಎಣವ ಮಾಡ್ತಾನೆ ಈ ಲೋಪ ನನ್ನ ಮಗ. ಅಯ್ಯೋ ದೇವ್ರೆ ಯಾರು ಕಾಪಾಡ್ರವ್ವ. ಆ, ಅಯ್ಯೋ ಸಿದ್ದಣ್ಣ, ಇದೆ ಕಣ, ಇದೆ ಹಿಂಗೆ ಆಡ್ತಿದೆ ನೀನು, ಇದಕ್ಕೆ ಹಂಗೆ ಹೊಡಿತಿದೆ ಪುಟ್ಟಕ್ಕೂ ಹಿಡ್ಕೊಂಡು ಬಿಡಣ. ಅಯ್ಯೋ ರತ್ನ್ಯೋ ಕಾಪಾಡವ್ವ ನನ್ನ, ಇವನು ನನ್ನ ಬಿಡೋದಿಲ್ಲ ಕಣವ್ವ, ಆಗ್ಲಿದೆ ಹಿಡ್ಕೊಂಡು ಚತ್ತ ಕೂತವನೆ.
ಈ ಬಡ್ಡಿಯ ಬುಟ್ಟನ ನಾನಿವತ್ತು ಇವತ್ತು ಇವತ್ತು ನಾನು ಇರಬೇಕು ಇಲ್ಲ ಇವಳು ಇರಬೇಕು. ಇವಳು ಇವತ್ತು ನಿಗ್ರಕಂದ್ರೆ ನನಗೆ ನೆಮ್ಮದಿ ಆಗೋದು.
ಅಣ್ಣ ಬಿಡಣ, ಇದೆ ಕಣ ಬಿಡಣ. ಅಯ್ಯಪ್ಪ ಜಗ್ಸಕ್ಕೆ ಐತೆ ಅಲ್ವಲ್ಲಪ್ಪ ನನ್ನ ಕೈಲಿ. ಏ ಅಬ್ದುಲ್ಲಣ್ಣ, ಇದಕ್ಕೆ ಹಿಂಗೆ ನಿಂತ್ಕೊಂಡು ನೋಡ್ತಾ ಇದೆ ಇಲ್ಲಿ, ಇಲ್ಲೇ ನಿಂತು ಸರ್ಕಸ್ ನೋಡ್ತಿದೆಯಾ? ಬಂದು ಬಿಡ್ಸು ಬಾ. ಹಾ ಬಂದೆ ಬಂದೆ ಅಕ್ಕ, ನನಗೆ ಡರ್ಗೆ ಆಗಿ ನಿಂತ್ಕೊಂಡ್ಬಿಟ್ಟಿದ್ದೆ. ಆ, ಇರಿ ಅಕ್ಕ ಬರ್ತೀನಿ. ಬುಡಿಯಣ್ಣ ಅಕ್ಕಗೆ ಬುಡಿಯಣ್ಣ. ಸಿದ್ದಯ್ಯ ಅಣ್ಣ ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಬಿಡಿ ಬಿಡಿ ಅಕ್ಕ, ಅಕ್ಕ ಸಮಾಧಾನ ಮಾಡ್ಕಕ್ಕ, ನೀರು ತಗೊಬತ್ತೀನಿ ಕುತ್ಕಕ್ಕ. ಅಯ್ಯೋ ಏನು ಸಮಾಧಾನ ಮಾಡ್ಕೊಳ್ಳಿ ರತ್ನಿ, ಇವನು ಅಳ್ಕೊಟ್ಟು ಹೋಗೋನು ಪಂಚರ್ ಆಗಂಗೆ ಹೊಡೆದವನಲ್ಲೋ. ಅಯ್ಯೋ ಇವನು ಬಾಯಿ ಸೇದೋಗೋ ನಾರ್ಗೆ ಬಿದ್ದೋಗೋ. ಅಯ್ಯೋ ಆಯ್ತು ಯಾಕ ಸುಮ್ಮನೆ ಬೋದ್ರೇನು ಪರಿಹಾರ ಇದ್ದ, ತಿರ್ಗ ಸಿದ್ದಣ್ಣ ಬಂದು ಹೊಡೆದ್ಬಿಟ್ಟನು ಅಂತ ನಂಗೆ ಭಯ ಕೂತದೆ. ಸುಮ್ಮನಿರು.
ಅಲ್ಲ ಕಣಮಿ, ಸ್ಯಾಂಪಲು ಕಣಮಿ, ಸ್ಯಾಂಪಲು. ಬಾಯಿಲಿ ಇನ್ನೊಂದು ಮಾತು ಕಡಿಸ್ಬಾರ್ದು ನೀನು, ಹಂಗೆ ಮಾಡಾಕ್ಬಿಡ್ತೀನಿ. ಇದು ಸ್ಯಾಂಪಲ್ ಕೊಟ್ಟಿರೋದಷ್ಟೇ, ನಾನು ಬಾ ಹಟ್ಟಿ ಒಳಕ್ಕೆ ತೋರಿಸ್ತೀನಿ ಇವತ್ತು.
ಅಯ್ಯೋ ಅಣ್ಣ ಬನ್ನಿ ನೀವು ಈ ಕಡೆ, ನಾವು ಚಾಗೆ ಕುಡಿದು ಬರೋಣ. ಅವರು ಇದು ಮಾಡಲಿ. ಏನಣ್ಣ ನೀವು ಹಿಂಗೆ ಮಾಡ್ತಾ ಇದ್ದೀರಾ? ನಡಿ ನಡಿ ನಡ್ರಿ.
ಅಯ್ಯಪ್ಪ ಅಯ್ಯಪ್ಪ, ಅವ್ನು ಕೂತ್ಕೊಂಡ ರೋಗ ಬರೋನು ಹೆಂಗೆ ಹೊಡೆದ್ಬಿಟ್ನ ಅಯ್ಯೋ, ಆಯ್ತಲ್ಲ ಕಣವು. ಅಯ್ಯೋ ಅಕ್ಕ, ನಾನು ಪ್ರಸಾದದ ಕವರು ನಿನ್ನ ಕಿಟ್ಟೊಳಕ್ಕೆ ಸೇರ್ಕೊಬಿಟ್ಟಿತ್ತು. ಅದಕ್ಕೆ ಈಗಲೆಲ್ಲ ಪ್ರಸಾದ ಕೊಡು, ಲಾಡ್ ಕೊಡು ಅಂತಿದ್ವಲ್ಲ, ಆ ಲಾಡ್ ಕವರು ತಡಿ ಪುಟ್ಟಕ್ಕನ ಬ್ಯಾಗ್ ಒಳಗೆ ಸೇರ್ಕಂದೆ ಇಸ್ಕೊಬತ್ತೀನಿ ಅನ್ಕ ಬಂದು ನೋಡಿದ್ರೆ ಏನಕ್ಕ ಹಿಂಗೆ ಹಾಕಂದ್ ಚತ್ತ ಕೂತಿದ್ನಲ್ಲ ಸಿದ್ದಣ್ಣ. ಸದ್ಯನ ಬಂದದಕ್ಕೆ ಸರಿ ಆಯ್ತು, ಇಲ್ಲಾಂದ್ರೆ ಬಿಡ್ತಿರ್ಲಿಲ್ಲ ಕಣ, ಚೆನ್ನಾಗಿ ಹೊಡೆಯನು. ಅಯ್ಯೋ, ನಳ್ಕೊಟ್ಟವನು ಬಂದ ತಕ್ಷಣ ಶುರು ಮಾಡೋದ್ನಕ ತಾಯೋ, ತಲೆ ನೋಯ್ತಾ ಇತ್ತು ಅನ್ಕದ್ದು. ನಾನು ಒಂಚೂರ ಕಾಪಿಯ ಮಡಿಕ ಕುಡಿದ್ಬಿಟ್ಟು ಅವನಿಗೂ ಕಾಪಿಯ ಮಡಿ ಕೊಡದ, ಆಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡದ. ನನ್ನ ಗಂಡ ಹಸ್ಕೊಂಡಿದ್ದನು ಏನೋ ಅನ್ಕಂಡು ನಾನುವೇ ತಟಪಟ ಅನ್ಕ ಓಡಿ ಬಂದರೆ ಈ ನನ್ನ ಮಗ ಹಿಂಗೆ ಮಾಡ್ಬಿಟ್ನಾ. ಓಲಿ ಬಿಡಕ ಆಯಿತು, ನಮ್ಮ ಮಟ್ಟಿಲಿ ಇನ್ನೇನು ಕಾದಿತ್ತು ಅಕ್ಕ, ಚೌಡ ಇನ್ನೂ ಬಂದಿಲ್ಲ, ನನಗೆ ಭಯ ಆಯ್ತಾ ಕೂತದೆ, ಅವನು ಇನ್ನೇನು ಮಾಡೋನು. ಅಯ್ಯೋ ಹೋಗವ್ವ, ನಾನು ಏನು ಹೇಳನೆ, ನನ್ನ ಕೈಯಲ್ಲಿ ಆಯ್ತಾ ಎಲ್ಲೋ. ಅಯ್ಯೋ ಅಕ್ಕ, ನನಗೆ ಯಾಕೋ ಪುಕ್ಲತ್ಕೊತ ಕೂತದೆ. ಅವನು ಅದೇನು ಮಾಡೋಣ ಬಂದು ಕಣಕ, ನಿಮ್ಮಟ್ಟಿಗೆ ಬಂದ್ಬಿಡ್ತೀನಿ ಕಣಕ, ಪ್ರಸಾದ ಕೊಟ್ಬಿಟ್ಟು ಐಕ್ಳಿಗೆ ಹೆಂಗ ಕೂತ್ಕ ಕಾಲ ಕಳ್ಕ ಸಂದೆ ಮೇಲೆ ಹೊಂಟೈತೀನಿ, ಇಲ್ಲ ಅಂದ್ರೆ ಬಿಡಲ್ಲ ಕಣಕ ಅವನು. ಸಂದೆ ಮೇಲೆ ಬಿಡ್ತಾನೆ ಅನ್ನೋದು ಯಾವ ಗ್ಯಾರಂಟಿ ತಾಯಿ? ಹಂಗಾರೆ ಪಿಕ್ಸು ಅಂದೆ ಅಕ್ಕ, ನಾನು ನನಗೂ ಪಿಕ್ಸ ಹಬ್ಬ. ಅಯ್ಯೋ ನನಗೇನವ ಗೊತ್ತು, ನನಗಾಯ್ತಲ್ಲವ ಅಲೇ ನಂತಿತಿ. ಅಕ್ಕ, ಈ ಫ್ರೀ ಬಸ್ಸು ಸಾಕು, ನಾವು ಟೂರು ಅಂತ ಹೋಗೋದು ಸಾಕು, ಈ ಕಿತ್ತೋದು ನನ್ನ ಮಕ್ಳು ಕೆಲ ಹೊಡೆಸ್ಕೊಳ್ಳೋದು ಸಾಕು. ಬೇಡ ಕನಕ, ಇನ್ಮೇಲೆ ಯಾವ ಟೂರ್ಗೂ ಟ್ರಿಪ್ಗೂ ಹೋಗೋದು ಬೇಡ ಫ್ರೀ ಅನ್ಕದು. ಅಕ್ಕ, ನಾವು ಗಮ್ಮನ ಒಂದು ವರ್ಷಕ್ಕೊಂದ್ಸತಿಗೆ ಟೂರ್ ಮಾಡ್ತಿದ್ವಲ್ಲ, ಅದೇ ಸರಿ ಕನಕ. ಅಯ್ಯೋ ಆಯ್ತಲ್ಲ ಹೋಗೋ.